ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಮನುಷ್ಯ ಶರೀರ, ಇಂದ್ರಿಯ, ಮನಸ್ಸು ಇವುಗಳನ್ನು ಇವುಗಳಲ್ಲಿ ತಾನು ತನ್ನದು ಹೇಳತಕ್ಕಂಥ ಅಭಿಮಾನವನ್ನು ಇಟ್ಕೊಂಡಿರ್ತಾನೆ. ಕಾರ್ಯಕರಣಗಳ ರೂಪವಾಗಿ ಇರತಕ್ಕಂತಹ ಪ್ರಕೃತಿಯನ್ನೇ ತಾನು ಅಂತ ತಿಳ್ಕೊಂಡಿರ್ತಾನೆ. ಆಯಾ ವಿಷಯಗಳನ್ನು ತಾನು ಅನುಭವಿಸ್ತೇನೆ ಹೇಳತಕ್ಕಂತಹ ಭ್ರಾಂತಿ ಅವನಿಗೆ ಉಂಟಾಗಿರುತ್ತೆ. ಪ್ರಕೃತಿಯಿಂದ ಉಂಟಾಗತಕ್ಕಂತಹ ಗುಣಗಳು ಏನು, ಸುಖ, ದುಃಖ, ಮೋಹ ಹೇಳತಕ್ಕಂಥ ಏನು ಪರಿಣಾಮಗಳಿವೆಯೋ ಅವು ತನಗೇ ಉಂಟಾಗ್ತಾ ಇದೆ ಹೇಳತಕ್ಕಂಥ ಭಾವನೆ ಮನುಷ್ಯನಿಗಿರುತ್ತೆ. ಇದೇ ಸಂಸಾರಕ್ಕೆ ಕಾರಣವಾಗುತ್ತೆ. ಪ್ರಕೃತಿಯನ್ನೇ ತಾನು ಅಂತ ತಿಳಿದುಕೊಂಡಿರೋದ್ರಿಂದ ಅವನು ಸಂಸಾರದಲ್ಲಿ ಬಿದ್ದು ತೊಳಲ್ತಾನೆ. ಉಂಟಾಗ ಕೆಲವೊಂದು ಸುಖಗಳು ತನಗೆ ಉಂಟಾಗಬೇಕು, ಮತ್ತು ದುಃಖಗಳು ತನಗೆ ಬೇಡ. ಯಾವ ಸುಖವನ್ನು ಕೊಡತಕ್ಕಂಥ ಯಾವ ಯಾವ ವಿಷಯಗಳಿವೆಯೋ ಅದನ್ನು ತಾನು ಅರಿತುಕೊಳ್ಳಬೇಕು, ಅದನ್ನೇ ನಾನು ಅನುಭವಿಸಬೇಕು ಅಂತ ಅಂದುಕೊಳ್ತಾನೆ. ಇಂತಹ ತಪ್ಪು ತಿಳುವಳಿಕೆಯೇ ಸದಸದ್ಯೋನಿ ಜನ್ಮಗಳಿಗೆ ಕಾರಣವಾಗುತ್ತೆ. ಸದ್ಯೋನಿ ಅಂತಂದರೆ ದೇವಾದಿ ಯೋನಿಗಳು, ದೇವತೆಗಳ ಜನ್ಮಗಳು. ಅಸದ್ಯೋನಿ ಅಂತಂದರೆ ಪಶು ಪಕ್ಷಿ ಸ್ಥಾವರ ಜಂಗಮಾದಿ ಯೋನಿಗಳು, ಪಶು ಪಕ್ಷಿ ಯೋನಿಗಳು, ಇದು ಅದು ಅಸ ಅಸದ್ಯೋನಿ ಅಂತ ಕರೆಸ್ಕೊಳ್ಳುತ್ತೆ. ಹಾಗೆ ಸದಸದ್ಯೋನಿ ಅಂತಂದರೆ ಮನುಷ್ಯ ಯೋನಿ. ದೇವತಾದಿ ಜನ್ಮಗಳು ಸದ್ಯೋನಿ, ಪಶುಪಶ್ವಾದಿ ಜನ್ಮಗಳು ಅಸದ್ಯೋನಿ, ಮನುಷ್ಯ ಜನ್ಮಗಳು ಸದಸದ್ಯೋನಿ.
ಈ ಮೂರು ರಾಶಿ ಯೋನಿಗಳಲ್ಲಿ ಹುಟ್ಟುತ್ತಾ ಇರತಕ್ಕಂಥದ್ದೇ ಸಂಸಾರ ಅಂತ ಕಾಣಿಸ್ಕೊಳ್ಳುತ್ತೆ, ಕರೆಸ್ಕೊಳ್ಳುತ್ತೆ. ಮನುಷ್ಯನಿಗೆ ಯಾವ ಯಾವ ಕಾಮನೆಗಳು ಉಂಟಾಗುತ್ತೋ ಅದಕ್ಕೆ ಅನುಗುಣವಾಗಿ ಮನಸ್ಸಿನಲ್ಲಿ ಆತ ನಿಶ್ಚಯವನ್ನು ಮಾಡಿಕೊಳ್ತಾನೆ. ಮೊದಲು ಸಂಕಲ್ಪ ಉಂಟಾಗಿ ಆಮೇಲೆ ಕಾಮ ಬಯಕೆ ಉಂಟಾಗುತ್ತೆ. ಬಳಿಕ ಹೀಗೆ ಮಾಡಬೇಕು ಅನ್ನೋ ನಿಶ್ಚಯ ಉಂಟಾಗುತ್ತೆ. ಆ ನಿಶ್ಚಯದಂತೆ ಕರ್ಮದಲ್ಲಿ ಆತ ತೊಡಗಿಕೊಳ್ಳುತ್ತಾನೆ. ಕರ್ಮಗಳಲ್ಲಿ ತೊಡಗಿಕೊಂಡಿದ್ದರಿಂದ ಅದಕ್ಕೆ ಅನು ಅನುಗುಣವಾದಂತಹ ಜನ್ಮವನ್ನು ಮನುಷ್ಯನಾದವನು ಪಡೆದುಕೊಳ್ತಾನೆ. ಹೀಗೆ ಒಂದರ ಹಿಂದೊಂದು ಜನ್ಮವನ್ನು ಪಡೆದುಕೊಳ್ತಾ ಸಂಸಾರದಲ್ಲಿ ಆತ ನಿರಂತರವಾಗಿ ತೊಳಲ್ತಾನೆ ಇರ್ತಾನೆ. ಹೀಗೆ ಅಜ್ಞರ ಲಕ್ಷಣ ನಮಗೆ ಲೋಕದಲ್ಲಿ ಕಂಡುಬರುತ್ತೆ. ನಮಸ್ಕಾರ.